ಆ ದಿವಸ ಕರೆದಿದ್ದಂತಹ ಸಭೆ, ಈ ಸಭೆ ಒಳಗಡೆ ಫಿಫ್ಟಿ ಫಿಫ್ಟಿ ಆಧಾರದ ಮೇಲೆ ನಿವೇಶನ ಕೊಡ್ತೀವಿ ಅಂತ ಹೇಳ್ಬಿಟ್ಟು ರೆಸಲ್ಯೂಷನ್ ಮಾಡ್ಕೊಂಡಿರಂಗೆ ರೆಸಲ್ಯೂಷನ್ ನಂಬರ್ ತ್ರೀ ತೋರ್ಸ್ಕೊಂಡಿದ್ದಾರೆ. ಅಜೆಂಡಾನೇ ಇಲ್ಲ, ರೆಸಲ್ಯೂಷನ್ ಪಾಸ್ ಆಯ್ತಾರೆ. ಫಸ್ಟ್ ಆಫ್ ಆಲ್ ಇಲ್ಲಿಂದನೇ ಇಲಿಗ್ಯಾಲಿಟಿ ಸ್ಟಾರ್ಟ್ ಆಗಂತದ್ದು. ಪ್ರಾಧಿಕಾರ ಭೂ ಸ್ವಾಧೀನ ಪಡಿಸದೆ ಉಪಯೋಗಿಸಿಕೊಂಡಿರುವ ಪ್ರಕರಣಗಳಲ್ಲಿ ಭೂ ಪರಿಹಾರ ರೂಪದಲ್ಲಿ ಪರಿಹಾರವಾಗಿ ಅಭಿವೃದ್ಧಿಪಡಿಸಿದ ಒಟ್ಟು ವಿಸ್ತೀರ್ಣದ ಪೈಕಿ ಶೇಕಡ ಐವತ್ತು ವಿಸ್ತೀರ್ಣದ ಅಭಿವೃದ್ಧಿಪಡಿಸಿದ ಜಾಗವನ್ನು ಒಪ್ಪುವ ಪ್ರಕರಣದಲ್ಲಿ ನೀಡಲು ತೀರ್ಮಾನಿಸಲಾಯಿತು. ಅಜೆಂಡಾನೇ ಇಲ್ಲದೆ ರೆಸಲ್ಯೂಷನ್ ಹೆಂಗ್ ಪಾಸ್ ಆಯ್ತದೆ ಸರ್? ಇನ್ನೂ ಒಂದು ಹೆಜ್ಜೆ ಮುಂದಕ್ಕೆ ಬರದ ಸರ್? ಬರ್ತೀನಿ ಬರ್ತೀನಿ ಅದನ್ನೇ. ಈ ಫಿಫ್ಟಿ ಫಿಫ್ಟಿ ಅನುಪಾತದಲ್ಲಿ ನಾವು ಸೈಟ್ನ ಹಂಚಬೇಕು ಅನ್ನೋದು ಆ ಯಾವ ಚರ್ಚೆನೂ ಆಗಿಲ್ಲ, ನಿರ್ಣಯನೂ ಆಗಿಲ್ಲ. ಅದಕ್ಕೆ ಸಂಬಂಧಿಸಿದಂತ ಆಡಿಯೋನನ್ನು ಸಹ ಅಲ್ಲೇನ್ ಸಭೆಯಲ್ಲಿ ನಡೀತು ಅವತ್ತೊಂದು ಡಿಸ್ಕಷನ್ ಇಷ್ಟೂ ಜನಗಳ ಮಧ್ಯೆ, ಅಧ್ಯಕ್ಷರು ಮತ್ತೆ ಮೆಂಬರ್ಗಳ ಮಧ್ಯೆ, ಅದನ್ನು ಸಹ ನಾನು ನಿಮಗೆ ಸಲ್ಲಿಸ್ತೀನಿ.
ಈಗ ಅಲ್ಲಿ ಒಂದು ಸಭೆ ನಡೀತು ಅಂದ್ರಲ್ಲ, ಮೂಡ ನಟೇಶ ಮತ್ತೆ ರಾಜೀವ್ ಅವ್ರದ್ದು ಪಾತ್ರ ಇದೆಯಾ?
ಬರ್
ನಿಮ್ಮ ಹತ್ರ ದಾಖಲಾತಿ ಇದೆ, ನಿಮ್ಮ ಹತ್ರ ದಾಖಲಾತಿ ಏನಿದೆ?
ಆಯ್ತು ಆಯ್ತೆ, ಈಗ ಇಲ್ಲಿ ಈಗ ಈಗ ಹೌದು, ಇದೇ ಕೊಡ್ತಾ ಇದ್ದೀನಿ ಸರ್. ಈಗ ಈಗ ವಿಚಾರಕ್ಕೆ ಬರ್ತೀನಿ ಸರ್. ನಾನು ನಿಮ್ಗೆ ಇವತ್ತು ಪತ್ರಿಕಾ ಪ್ರಕಟಣೆ ಜೊತೆಗೆ ನಾಲ್ಕು ವಿಂಗಡಣೆಗಳಾಗಿ ಡಾಕ್ಯುಮೆಂಟ್ಸ್ನ ಕೊಟ್ಟಿದ್ದೀನಿ ಸರ್. ಅರವತ್ತು ಐವತ್ತರದ ಭ್ರಷ್ಟಾಚಾರದ ವಾಸನೆ ಬಂದಿರೋಂಥದ್ದು, ಅವಾಗಿಂದ ಸೈಟ್ ಅಲಾಟ್ ಮಾಡ್ತಿರೋಂಥದ್ದು. ಇಲ್ಲಿವರೆಗೂ sir more than five thousand site allot ಆಗಿದೆ. ಇದರಲ್ಲಿ ಸರ್ ಐದು ಸಾವಿರ ಸೈಟ್ಗಳನ್ನು ಸಹ ಇಲಿಗಲ್ ಆಗಿ ಅಲಾಟ್ ಮಾಡಿರೋಂಥದ್ದು. ಇವರು ಹಣ ಮಾಡಬೇಕು ಅಂತ ಒಂದೇ ಉದ್ದೇಶದಿಂದ ಕಾನೂನನ್ನ ಉಲ್ಲಂಘಿಸಿ ಮಾಡಿರೋಂಥದ್ದು ಸರ್. ಇದು ಆಕ್ಟ್ ಸರ್, ಕೂಡ ಆಕ್ಟ್. ಈ ಕೂಡ ಆಕ್ಟ್ಗೆ ವಿರುದ್ಧವಾಗಿ ಬೈಲಾ ಬರ್ಕೊಂಡಿರೋದು. ಯಾವುದೇ ರೀತಿ ಚರ್ಚೆ ಆಗದೆ ಇದ್ರು ಸಹ ಅದ್ರದ್ದು ರೆಸಲ್ಯೂಷನ್ ಪಾಸ್ ಮಾಡ್ಕೊಂಡು ಬೈಲಾ ಬರ್ಕೊಂಡಿದ್ದಾರೆ. ಅದೆಲ್ಲ ಬರ್ತೀನಿ ಸರ್. ನಾನು ಇಲ್ಲೇನ್ ಡಾಕ್ಯುಮೆಂಟ್ ಕೊಟ್ಟಿದ್ದೀನಿ, part one, part two, part three. ನಮ್ ಗಮನಕ್ಕೆ ಬಂದಿರೋದು ಮೂರ್ ತರ ಭ್ರಷ್ಟಾಚಾರಗಳು ಸರ್. ಇದರಲ್ಲಿ ಒಂದು ಸರ್, ರೈತರಿಗೆ ಕೊಟ್ಬಿಟ್ಟು ಕಿಕ್ ಬ್ಯಾಕ್ ತಗೊಳ್ಳೋದು, ರೈತರ ಹೆಸರುಗಳಲ್ಲಿ ಅಲಾಟ್ ಮಾಡ್ಬಿಟ್ಟು ಕಿಕ್ ಬ್ಯಾಕ್ ತಗೊಳ್ಳೋಂಥದ್ದು. ಇದರಲ್ಲಿ ಸರ್ ಪಾರ್ಟ್ ಟೂ ಬಂದು G P A holder real ಎಸ್ಟೇಟ್ನವ್ರಿಗೆ ಸೈಟ್ನ ಕೊಡೋಂಥದ್ದು ಮತ್ತು ಅವರಿಂದ ಕಿಕ್ ಬ್ಯಾಕ್ ತಗೊಳ್ಳೋಂಥದ್ದು. ಅದ್ರ ಇ ಸಿಗಳೆಲ್ಲ ತಾವು ಗಮನಿಸ್ಬೋದು. ನಾನು ಪ್ರತಿಯೊಂದು ಇ ಸಿಗಳನ್ನು ಇಟ್ಕೊಂಡಿದ್ದೀನಿ. ನಾನು ನಿಮ್ಗೆ ಕೊಡಬೇಕು ಅಂತ ಅಂದ್ರೆ ಕಡಿಮೆ ಅಂತ ಅಂದ್ರೆ ಮೂರ್ ಸಾವಿರದಿಂದ ನಾಲ್ಕು ಸಾವಿರ ಪುಟ ಆಯ್ತದೆ. ಎಲ್ಲ ಪೆನ್ ಡ್ರೈವಲ್ಲಿ ಹಾಕಿ ನಾನು ನಿಮಗೆ ಕೊಡ್ತೀನಿ. ಪೆನ್ ಡ್ರೈವಲ್ಲಿ ಬೇಕಂತ ಅಂದ್ರೆ ಪೆನ್ ಡ್ರೈವಲ್ಲಿ ಕೊಡ್ತೀನಿ. ಇದರಲ್ಲಿ ಸರ್ ಮೂರನೇ ತರ ಬಂದ್ಬಿಟ್ಟು ಈ ಸತ್ತೋಗಿರ್ತಾರಲ್ಲ, ಸತ್ತೋಗಿರೋರು ಅಥವಾ ಎಕ್ಸ್ ವೈ ಝೆಡ್ ವೆಬ್ಸೈಟ್ ಕೊಡೋಂಥದ್ದು. ಈ ರೀತಿ ಬೇನಾಮಿ ರೈತರುಗಳಿಗೆ ನೂರು ಸೈಟ್ ಕೊಡೋದು, ರಿಯಲ್ ಎಸ್ಟೇಟ್ನವ್ರಿಗೆ ನೂರು ಸೈಟ್ ಕೊಡೋಂಥದ್ದು, ಮತ್ತೆ ಸತ್ತೋಗಿರೋರು ಭೂಮಿ ಮೇಲೆ ಇಲ್ಲದೆ ಇರೋರ್ಗೆ ನೂರು ಸೈಟ್ ಕೊಡೋಂಥದ್ದು, ಆ ಈ ರೀತಿ ಮಾಡಿರೋಂಥದ್ದು ಸರ್. ಈಗ ಪಾರ್ಟ್ ಒನ್ ಅಲ್ಲಿ ಸರ್ ನಮ್ಗೆ ಯಾರ ಮೇಲೂ ದ್ವೇಷ ಇಲ್ಲ. ಪಾರ್ಟ್ ಒನ್ ಅಲ್ಲಿ ನಾನು ನಮ್ಮ ಮುಖ್ಯಮಂತ್ರಿ ಅವ್ರದ್ದೇನೆ ಒಂದು ಸೇಲ್ ಡೀಡ್ನ ತಮಗೆ ಕೊಡ್ತಾ ಇದ್ದೀನಿ. ಇದು ಸರ್ ಇವ್ರದ್ಗೆ ರೈತರುಗಳಿಗೆ ಹೆಂಗೆ ಭೂಮಿನ ಅಲಾಟ್ ಮಾಡ್ಬಿಟ್ಟು ಕಿಕ್ ಬ್ಯಾಕ್ ತಗೊಳ್ತಾರೆ ಅನ್ನೋದ್ರ ಇದು ದಾಖಲೆ ವಿವರ ಮಾಡ್ತೀನಿ. ಇದರಲ್ಲಿ ಸರ್ ಮೇಡಮ್ ಭೂಮಿ ಕಳ್ಕೊಂಡಿದಾರಂತೆ. ಭೂಮಿ ಕಳ್ಕೊಂಡು ಸರ್ ಭೂಮಿಯನ್ನು ಸ್ವಇಚ್ಛೆಯಿಂದ ಬಿಟ್ಟುಕೊಡುವುದಕ್ಕಾಗಿ ಪ್ರೋತ್ಸಾಹದಾಯಕ ಯೋಜನೆ ನಿಯಮಗಳು ಸಾವಿರದ ಒಂಬೈನೂರ ತೊಂಬತ್ತೊಂದರ ಅನ್ವಯ. ಸರ್ ಇವರು ಸಾವಿರದ ಒಂಬೈನೂರ ತೊಂಬತ್ತೊಂದನೇ ರೂಲ್ ಪ್ರಕಾರ ಭೂಮಿ ಬಿಟ್ಕೊಟ್ರಂತೆ, ನಾಲ್ಕು ಎಕರೆ ಬಿಟ್ಕೊಟ್ರಂತೆ. ನೈನ್ಟೀನ್ ನೈನ್ಟಿ ಒನ್ ಆಕ್ಟ್ ಏನ್ ಹೇಳ್ತದೆ ಸರ್, ಯಾರ್ಯಾರಿಗೆ ಎಷ್ಟೆಷ್ಟು ಕೊಡ್ಬೇಕಂತೇಳಿ ಸ್ಪಷ್ಟವಾಗಿ ಕೂಡ ಆಕ್ಟ್ ಹೇಳ್ತದೆ ಸರ್. ಇವರು ಅರ್ಧ ಎಕರೆಯಿಂದ ಒಂದ್ ಎಕರೆ ಬಿಟ್ಕೊಟ್ರೆ ಒಂದು ಮೂವತ್ತು ನಲವತ್ತು ನಿವೇಶನ, ಒಂದ್ ಎಕರೆ ಬಿಟ್ಕೊಟ್ರೆ ಮೂವತ್ತು ನಲವತ್ತು ನಿವೇಶನ, ಒಂದ್ ಎಕರೆ ಮೀರಿದ್ದು ಎರಡು ಎಕರೆ ಒಳಗಡೆ ಬಿಟ್ಕೊಟ್ರೆ ನಲವತ್ತು ಅರವತ್ತು ನಿವೇಶನ, ಮೂರ್ ಎಕರೆಯಿಂದ ನಾಲ್ಕು ಎಕರೆ ಬಿಟ್ಕೊಟ್ರೆ ನಲವತ್ತು ಅರವತ್ತರ ಎರಡು ನಿವೇಶನಗಳು. ಇವರು ಎರಡು ನಿವೇಶನಕ್ಕೆ ಮಾತ್ರನೇ ಎಲಿಜಿಬಲ್ ಸರ್. ಇವ್ರಿಗೆ ಹೆಂಗೆ ಹದಿನೈದು ಸೈಟ್ನ ಕೊಡ್ತಾರೆ ಸರ್? ಯಾವ ಆಧಾರದ ಮೇಲೆ ಕೊಡ್ತಾರೆ ಸರ್? ಈ ತರ ಕಾನೂನೇ ಇಲ್ಲ. ಆ, ಇದು ಸರ್ ಆಕ್ಟ್. ಈ ಆಕ್ಟ್ ನ ಓವರ್ ರೂಲ್ ಮಾಡ್ಬಿಟ್ಟು ಬೈಲಾ ಮಾಡೋದಕ್ಕೆ ಸಾಧ್ಯನಾ ಸರ್? ಆ ಸಂವಿಧಾನ ಮದರ್ ಆಫ್ ಆಲ್ the law. ಎನಾಕ್ಟ್ಮೆಂಟ್ಗಳನ್ನ pass ಮಾಡಬೇಕು ಅಂತ ಅಂದ್ರೆ ಸಂವಿಧಾನಕ್ಕೆ ವಿರುದ್ಧವಾಗಿ ಯಾವುದೇ ರೀತಿ ಎನಾಕ್ಟ್ಮೆಂಟ್ ಪಾಸ್ ಮಾಡೋಕ್ಕಾಗಲ್ಲ. ಇವ್ರು ಬೈಲಾಗಳು ಮಾಡ್ತು ಅಂತ ಅಂದ್ರೆ ಯಾವುದೇ ರೀತಿ ಈ ರೂಲ್ಗೆ ವಿರುದ್ಧವಾಗಿ ಬೈಲಾಗಳು ಮಾಡೋಕ್ಕಾಗಲ್ಲ. ಈ ರೀತಿ ಬೋಗಸ್ ಬೈಲಾಗಳನ್ನ ಮಾಡ್ಕೊಂಡಿದ್ದಾರೆ. ಆ ಯಾವುದೋ ಚರ್ಚೆನೂ ಆಗಿಲ್ಲ, ಮತ್ತೊಂದು ಮಗದೊಂದು ಏನೂ ಆಗಿಲ್ಲ. ಏನ್ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ ತೊಂಬತ್ತೊಂದನೇ ರೂಲ್ ಪ್ರಕಾರ ಕೊಡ್ತಿದೀವಿ ಅಂತ ಹೇಳ್ತಾರೆ, ಅದರಿಂದನೇ ಕೊಡ್ಬೇಕಾಗಿತ್ತು. ಎರಡು ಸೈಟ್ ಮಾತ್ರ ಕೊಡ್ಬೇಕಾಗಿತ್ತು, ಹದಿನೈದು ಸೈಟ್ ಕೊಟ್ಟವ್ರೆ. ಒಂದು ಪಕ್ಷ ಫಿಫ್ಟಿ ಫಿಫ್ಟಿ ಆಧಾರದ ಮೇಲೆ ಕೊಟ್ಟರು ಅಂತಾನೆ ತಿಳ್ಕೊಳ್ಳೋದ ಸರ್. ಕೊಟ್ರು ಈಗ ಏನ್ ಡೆವಲಪ್ ಮಾಡ್ತಾವ್ರೋ ಆ ಲೇಔಟಲ್ಲಿ ಕೊಡಬೇಕು, ಇಲ್ಲ ಅಂತಂದ್ರೆ ಮುಂದಿನ ದಿನಗಳಲ್ಲಿ ಏನು ಮೂಡಾದವ್ರು ಡೆವಲಪ್ ಮಾಡ್ತಾರೋ ಆ ಲೇಔಟ್ಗಳಲ್ಲಿ ಸೈಟ್ ಕೊಡ್ಬೇಕಾಗಿತ್ತು. ಈಗೆಲ್ಲಾಗಲೇ ಮೂವತ್ತೈದು ವರ್ಷ ನಲವತ್ತು ವರ್ಷದ ಹಿಂದೆ ಡೆವಲಪ್ ಆಗಿರೋ ಸೈಟಲ್ಲಿ ಅದು ಹೆಂಗ್ ಕೊಡೋದಕ್ಕೆ ಸಾಧ್ಯ ಸರ್? ಒನ್ಸ್ ಅಗೇನ್ ಅದು ಇಲಿಗಲ್ ಸರ್. ಇಲ್ಲಿ ಕಾನೂನಲ್ಲಿ ಸ್ಪಷ್ಟವಾಗಿ ಭೂಮಿನ ಯಾವ ರೀತಿ ಹಂಚಿಕೆ ಮಾಡಬೇಕು, ಪ್ರಾಧಿಕಾರಕ್ಕೆ ಒಂದ್ ಪಕ್ಷ ಹಂಗ್ ಕೊಡ್ಬೇಕಂತಂದ್ರೆ ಡಿಫ್ರೆನ್ಸ್ ಅಮೌಂಟ್ ಹೆಂಗ್ ಕಲೆಕ್ಟ್ ಮಾಡಬೇಕು ಅನ್ನೋದು ಸ್ಪಷ್ಟವಾಗಿ ಬರ್ದಿದ್ದಾರೆ ಸರ್. ಆಮೇಲೆ ಸರ್ ಈ ರೀತಿ ರೈತರಿಗೆ ಕೊಡ್ಬೇಕಾದ್ರೆ ಸರ್ ಅಲ್ಲೊಂದು ಸ್ಪಂದನಾ ಕೌಂಟರ್ ಅಂತ ಏನ್ ಮಾಡ್ಕೊಂಡಿದಾರೋ ಯಾರನ್ನು ಸಹ ಸ್ಪಂದನಾ ಕೌಂಟರ್ಗೆ ಅರ್ಜಿ ಕೊಟ್ಬಿಟ್ಟು ಕಮಿಷನರ್ ಅವ್ರಿಗೂ ಹೋಗೋದೇ ಇಲ್ಲ ಸರ್. ಇಲ್ಲಿ ಕಮಿಷನರ್ ಮಂಜೂರಾತಿ ಮಾಡಬೇಕು ಅಂತ ಅಂದ್ರೆ ಸೈಟ್ಗಳನ್ನ ಸರ್ ಸ್ಪಂದನಾ ಕೌಂಟ್ರಲ್ಲಿ ಕೊಡಬೇಕು, ಕನ್ಸರ್ನ್ ಕೇಸ್ ವರ್ಕರ್ಗೆ ಹೋಗ್ಬೇಕು, ಲ್ಯಾಂಡ್ ಅಕ್ವಿಷನ್ ಡಿಪಾರ್ಟ್ಮೆಂಟ್ಗೆ ಹೋಗ್ಬೇಕು. ಲ್ಯಾಂಡ್ ಅಕ್ವಿಷನ್ ಡಿಪಾರ್ಟ್ಮೆಂಟ್ ಅವ್ರ ರಿಪೋರ್ಟ್ ಮೇಲೆ ಯಾವಾಗ ಭೂಮಿ ಅಕ್ವಿಸಿಷನ್ ಆಯ್ತು, ಈಗ ಅದರ ಪ್ರೆಸೆಂಟ್ ಸ್ಟೇಟಸ್ ಏನು, ಅದರಲ್ಲಿ ಈಲ್ಡ್ ಎಷ್ಟು ಬಂತು, ಆ ಭೂಮಿ ಅಕ್ವಿಸಿಷನ್ ಮಾಡ್ಕೊಂಡಿದ್ರಲ್ಲಿ ಈಲ್ಡ್ ಅಂತ ಅಂದ್ರೆ ಈ ರಸ್ತೆಗೆ, ಸಿ ಎಸ್ ಸೈಟ್ಗೆ, ಪಾರ್ಕ್ಗೆ, ಇವನ್ನೆಲ್ಲ ಚರಂಡಿಗಳಿಗೆ ಮತ್ತೆ ಇದು ಮತ್ತೊಂದು ಮಗದೊಂದಕ್ಕೆಲ್ಲ ಕಳೆದು ಎಷ್ಟು ಸೈಟ್ಗಳನ್ನ ಅಲಾಟ್ ಮಾಡಿದ್ರು, ಅದರಲ್ಲಿ ಎಷ್ಟು ಲಾಭ ಬಂತು, ಇವ್ರಿಗೆ ಎಷ್ಟು ಕೊಡ್ಬೋದು ಅಂತೇಳಿ ಲ್ಯಾಂಡ್ ಅಕ್ವಿಸಿಷನ್ ಆಫೀಸರ್ ಇವ್ರಿಗೊಂದು ರಿಪೋರ್ಟ್ ಕೊಡಬೇಕು. ಆ ರಿಪೋರ್ಟ್ ಆಧಾರದ ಮೇಲೆ ಮಾತ್ರನೇ ಇವರು ಮಂಜೂರಾತಿ ಮಾಡಕ್ಕೆ ಸಾಧ್ಯ. ಆ ಮಂಜೂರಾತಿ ಮಾಡ್ಬೇಕಂದ್ರೆ ಸಭೆಯಲ್ಲಿ ಮಂಡಿಸ್ಬೇಕು ಸರ್. ಇಷ್ಟೆಲ್ಲಾನು ಕಾನೂನು ಇಟ್ಕೊಂಡು ಸರ್, ಕಾನೂನು ಅಂತ ಹೇಳ್ಬಿಟ್ಟು ಇದು ಪಾರ್ಟ್ ನಂಬರ್ ಒನ್ ಡಾಕ್ಯುಮೆಂಟ್ ನಾನು ಏನ್ ಕೊಟ್ಟಿದ್ದೀನಿ, ಈ ರೀತಿ ಭ್ರಷ್ಟಾಚಾರಗಳು ಇದರಲ್ಲಿ ಸರ್ ರೈತರಿಗೆ ಮುಂದೆ ಕೊಟ್ಟಂಗೆ ಕೊಟ್ಬಿಟ್ಟು ಹಿಂದ್ಗಡೆಯಿಂದ ಇಸ್ಕೊಳ್ಳೋಂಥದ್ದು. ಪಾರ್ಟ್ ನಂಬರ್ ಟೂ ರೆಕಾರ್ಡ್ಸ್ ನೋಡ್ಬೋದು ಸರ್, ಇದು ಇನ್ನೂ ಇಂಟ್ರೆಸ್ಟಿಂಗು. ಒಂದು ಪಕ್ಷ ರೈತರುಗಳ ಹೆಸರಲ್ಲಿ ಏನ್ ಕೊಟ್ಟಿರ್ತಾರೆ ಅದನ್ನ ಕ್ಷಮಿಸ್ಬಿಡ್ಬೋದು ಅಂತ ತಿಳ್ಕೊಳ್ಳಿ. ಇದು ಏನೋ ಏನೋ ಕ್ಯೂರೇಬಲ್ ಡಿಫೆಕ್ಟ್, ಅದು ಮತ್ತೆ ರೈತರ ಹತ್ರನೇ ನಾವು ಪಡ್ಕೊಳ್ಬೋದು. ಇದೇನೈತೆ ಸರ್, ಇದು ಇದು ಅದಕ್ಕಿಂತ ದೊಡ್ಡ ಬ್ರಹ್ಮಾಂಡ ಭ್ರಷ್ಟಾಚಾರ ಸರ್. ಇದರಲ್ಲಿ ಜಿ ಪಿ ಎ ಹೋಲ್ಡರ್ಗಳು ರಿಯಲ್ ಎಸ್ಟೇಟ್ಗಳವ್ರದ್ದು ಆಟಗಳೈತೆ ಸರ್. ಇದರಲ್ಲಿ ಉದಾಹರಣೆಗೆ ಇಲ್ಲಿ ನಾನು ಒಂದು ಸೇಲ್ ಡೀಡ್ ಕೊಟ್ಟಿದ್ದೀನಿ. ಇದು ಯಾರೋ ಮಂಜುನಾಥ್ ಅನ್ನೋರಿಗೆ ಇದನ್ನ ಕ್ರಯಪತ್ರ ಮಾಡಿಕೊಟ್ಟಿರುವಂಥದ್ದು. ಈ ಮಂಜುನಾಥ್ ಹೆಸರಲ್ಲಿ ನೂರು ಸೈಟ್ ಇದಾವೆ ಸರ್. ಸರ್ ನೂರು, ಒನ್ ಡಬಲ್ ಜೀರೋ. ಆ ನಟೇಶ್ ಕಾಲದಿಂದನೂ ಈಗ್ಲೂ ನೂರ್ ಸೈಟ್ ಇದಾವೆ. ಆ ನೂರ್ ಸೈಟ್ ರೆಕಾರ್ಡ್ ನಾನು ನಿಮ್ಗೆ ಕೊಡ್ತೀನಿ ಇವಾಗ. ನೂರ್ ಸೈಟ್ಗೆ ಇವರು ಭೂಮಿ ಕಳ್ಕೊಂಡವ್ರಂತೆ, ಭೂ ಮಾಲೀಕರಂತೆ, ಭೂ ಮಾಲೀಕರಿಗೆ ಪರಿಹಾರ ಕೊಟ್ಟವ್ರಂತೆ. ಯಾವ ಭೂಮಿನ ಎಲ್ಲಿ ಹೆಂಗ್ ಕಳ್ಕೊಂಡ್ರು ಸರ್ ಇವರು? ಆ ಇವ್ರ ಹತ್ರ ಯಾವುದೇ ರೀತಿ ಭೂಮಿ ಇಲ್ಲ, ಇವರು ರಿಯಲ್ ಎಸ್ಟೇಟ್ ಏಜೆಂಟು. ಇವ್ರಿಗೆ ಇಷ್ಟು ನೂರು ಸೈಟ್ಗಳನ್ನ ಹೆಂಗ್ ಮಂಜೂರು ಮಾಡಿದ್ರು ಸರ್? ಇದರಲ್ಲಿ ಇದೇ ಸೇಲ್ ಡೀಡಲ್ಲೇನೆ ನೀವು ನೋಡ್ಬೋದು. ಮಾನ್ಯ ಕರ್ನಾಟಕದ ಉಚ್ಚ ನ್ಯಾಯಾಲಯದ ಆದೇಶದಂತೆ ಡಬ್ಲ್ಯೂ ಪಿ ಇಪ್ಪತ್ತೈದು ನೂರ ಮೂವತ್ತು ಬಾರ್ ಇಪ್ಪತ್ತೆರಡು ಡೇಟೆಡ್ ಹದಿನೈದು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೆರಡರ ಮತ್ತು ಸಭೆಯ ನಿರ್ಣಯದಂತೆ ನಾವು ಕೊಟ್ಟಿದ್ದೀವಿ ಅಂತ. ಸರ್, ಇಲ್ಲಿ ರಿಟ್ ಪಿಟಿಷನ್ ನಾನು ಇಲ್ಲೇನೆ ನಿಮ್ಗೆ ಎನ್ಕ್ಲೋಸ್ ಮಾಡಿಕೊಟ್ಟಿದ್ದೀನಿ. ಇದೇ ರಿಟ್ ಪಿಟಿಷನ್ ಅವ್ರು ಉಲ್ಲೇಖ ಮಾಡಿದ್ದು. ಅಟ್ಲೀಸ್ಟ್ ಇದ್ರಲ್ಲಾದ್ರೂ ಅವರು ಪಾರ್ಟಿನ ಸರ್, ಪಾರ್ಟಿ ಯಾರೋ ಶಿವಮ್ಮ, ಶೋಭಾ, ರಾಜಶೇಖರ, ಪ್ರದೀಪ ಅನ್ನೋರು, ಇವ್ರುಗಳು party. This petitioner are represented by G P A holder Manjunath. ಅವರು ಬರೀ ಕೇಸ್ನ ನಡ್ಸೋದಕ್ಕೋಸ್ಕರ ಜಿ ಪಿ ಎ ತಗೊಂಡಿರ್ತಾರೆ ಸರ್. ಅವರು ನೀವೇ ಭೂಮಿ ಕಳ್ಕೊಂಡವ್ರಲ್ಲ, ಅವರು ಭೂಮಿ ಮಾಲೀಕರು ಅಲ್ಲ. ಅಲ್ಲಿ ಜಿ ಪಿ ಎ ಹೋಲ್ಡರ್ ಆಗಿರ್ತಾರೆ. ನ್ಯಾಯಾಲಯ ಸರ್ ಇವರೊಂದು ರೆಪ್ರೆಸೆಂಟೇಷನ್ ಕೊಟ್ಟಿರ್ತಾರೆ, ಯಾರೋ ಭೂ ಮಾಲೀಕರು ರೆಪ್ರೆಸೆಂಟೇಷನ್ ಕೊಟ್ಟಿರ್ತಾರೆ. ಆ ಅದನ್ನ ಸರ್ ಆ ಇದರಲ್ಲಿ ಏನಂತ ಹೇಳ್ತದೆ ಅಂತ ಅಂದ್ರೆ, authority are hereby directed to address the grievance of the petitioner and consider their representation dated so and so and pass appropriate order in accordance with law within a period of three week ಅಂತ ಇರ್ತದೆ. ಅಂದ್ರೆ ಅವ್ರು ಏನ್ ನಿಮ್ಗೆ ರಿಕ್ವೆಷನ್ ಕೊಟ್ಟಿರ್ತಾರೋ ಕಾನೂನುಬದ್ಧವಾಗಿ ಮೂರು ವಾರದೊಳಗಡೆ ಅದನ್ನ ವಿಲೆ ಮಾಡಿ ಅಂತೇಳಿ ನ್ಯಾಯಾಲಯ ಡೈರೆಕ್ಷನ್ಸ್ ಕೊಡೋಂಥದ್ದು. ಅವ್ರು ಯಾರು ನ್ಯಾಯಾಲಯದಲ್ಲಿ ಸೈಟ್ ಕೊಡಿ ಅಂತ ಎಲ್ಲೂ ಹೇಳಿಲ್ಲ ಸರ್. ಇವರು ಇದನ್ನ ಮಿಸ್ಯೂಸ್ ಮಾಡ್ಕೊಂಡು ಇದನ್ನ ಇದನ್ನ ಸೇಲ್ ಡೀಡ್ ಅಲ್ಲಿ ಬಳಸ್ಕೊಂಡು ಮೂಲ ಮಾಲೀಕರು ಯಾರಿರ್ತಾರೆ ಅವ್ರ ಹೆಸರನ್ನ ಮರೆ ಮಾಡಿ ಜಿ ಪಿ ಎ ಹೋಲ್ಡರ್ಗೆ ಡೈರೆಕ್ಟ್ ಆಗಿ ಸೈಟ್ಗಳು ಕೊಡೋಂಥದ್ದು. ಅದನ್ನು ಒಂದೊಂದು ಎರಡೆರಡು ಅಲ್ಲ ಸರ್, ಒಂದೊಂದು ಭೂಮಿಗೆ ಹದಿನೈದು, ಇಪ್ಪತ್ತು, ಇಪ್ಪತ್ತೈದು ಈ ರೀತಿ ಮನಸೋ ಇಚ್ಛೆ ಒಂದೇ ವ್ಯಕ್ತಿಗೆ ನೂರು ಸೈಟ್ಗಳ ಮೇಲೆ ಕೊಟ್ಟಿರೋಂಥದ್ದು. ಈ ತರ ಮಂಜುನಾಥ್ಗಳು ಅಲ್ಲಿ ಮೂಡಾದಲ್ಲಿ ಒಂದ್ ನೂರು ಜನ ಇದ್ದಾರೆ ಸರ್. ಇದರಲ್ಲಿ ಸರ್ ನ್ಯಾಯಾಲಯದ ಆದೇಶಗಳನ್ನ ಮಿಸ್ಯೂಸ್ ಮಾಡ್ಕೊಳ್ಳೋಂಥದ್ದು, ಮತ್ತೆ ಮೂಡಾದಲ್ಲಿ ಸಭೆ ನಡೆದೈತೆ ಅಂತ, ಯಾವಾಗ ಸಭೆ ನಡೆದೈತೆ, ಏನ್ ನಡೆದೈತೆ ಅಂತ ಎಲ್ಲ ಹೇಳ್ದೆ ಇರೋಂಥದ್ದು. ಆಮೇಲಿಂದ ಸರ್ ಮೂಲ ಓನರ್ಗಳು ಯಾರಿರ್ತಾರೆ ಅವ್ರ ಹೆಸರು ಮರೆ ಮಾಡೋಂಥದ್ದು. ಮತ್ತೆ ಅಲ್ಲಿ ಭೂಮಿ ಬೆಲೆ ಪ್ರತಿ ಸ್ಕ್ವೇರ್ ಫೀಟ್ಗೆ ಎಂಟು ಸಾವಿರ ಹತ್ತು ಸಾವಿರ ಇರ್ತದೆ. ಆಸ್ತಿನ ಅಪಮೌಲ್ಯ ಮಾಡ್ಬಿಟ್ಟು ಕೇವಲ ಒಂದ್ ಸಾವಿರ ರೂಪಾಯಿಗೆ ರಿಯಲ್ ಎಸ್ಟೇಟ್ನವ್ರಿಗೆ ಭೂಮಿ ಕೊಡೋಂಥದ್ದು. ಇವ್ರು ತಗೊಂಡು ಕೇವಲ ಒಂದು ವಾರ ಹದಿನೈದು ದಿನ ಇಪ್ಪತ್ತು ದಿನದಲ್ಲಿ ಈ ಭೂಮಿನ ಬೇರೆಯವ್ರಿಗೆ ಮಾರಾಟ ಮಾಡೋಂಥದ್ದು. ಈ ರೀತಿ ಸರ್ ಒಂದು ರೈತರುಗಳಿಗೆ ಕೊಟ್ಬಿಟ್ಟು ಕಿಕ್ ಬ್ಯಾಕ್ ತಗೊಳ್ಳೋದು, ಎರಡು ಜಿ ಪಿ ಎ ಹೋಲ್ಡರ್ ಬ್ರೋಕರ್ಗಳಿಗೆ ಕೊಟ್ಬಿಟ್ಟು ಕಿಕ್ ಬ್ಯಾಕ್ ತಗೊಳ್ಳೋದು, ಮೂರನೇದು ಇನ್ನೂ ವಿಶೇಷವಾದ ಪ್ರಕರಣ ಪಾರ್ಟ್ ತ್ರೀ ಅಂತ ಕೊಟ್ಟಿದ್ದೀನಿ ನಾನು ನಿಮ್ಗೆ ಡಾಕ್ಯುಮೆಂಟ್. ಇಲ್ಲಿ ನೋಡಿ, ಇದು ಪಾರ್ಟ್ ತ್ರೀಲಿ ಒಂದು ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಹಾ, ಪೊಲೀಸ್ ಕಂಪ್ಲೇಂಟ್ ಕೊಟ್ಬಿಟ್ಟು ಒಂದು ಡಾಕ್ಯುಮೆಂಟ್ ಮಂಜೂರಾತಿ ಪತ್ರ ಕೊಟ್ಟಿದ್ದೀನಿ. ಇಲ್ಲಿ ಸೈಯದ್ ಯೂಸುಫ್ ಅನ್ನೋ ವ್ಯಕ್ತಿನ ಗಮನಿಸ್ಬೋದು ನೀವು. ಸೈಯದ್ ಯೂಸುಫ್ ನಂಬರ್ ಮೂವತ್ನಾಲ್ಕು, ಎರಡನೇ ಕ್ರಾಸು, ರಾಜೇಂದ್ರ ನಗರ, ಎನ್ ಆರ್ ಮೊಹಲ್ಲಾ, ಮೈಸೂರು. ಈ ವ್ಯಕ್ತಿ ಸರ್ ಆ ಜಾಗದಲ್ಲೂ ಇಲ್ಲ, ಈ ವ್ಯಕ್ತಿ ಸೈಯದ್ ಯೂಸುಫು ಅಲ್ಲ.
ಈ ತರ ಬೋಗಸ್ ವ್ಯಕ್ತಿಗಳನ್ನ ಸೃಷ್ಟಿ ಮಾಡಿ ಸೃಷ್ಟಿ ಮಾಡಿ ಹಾಕೋದು. ಈ ಸೈಯದ್ ಯೂಸುಫ್ ಈರನ್ಗೆರೆ ಸರ್ವೆ ನಂಬರ್ ಎಂಬತ್ತೈದು ಬಾರ್ ಒಂದರಲ್ಲಿ ಎರಡು ಎಕರೆ ಆರು ಗುಂಟೆ ಕಳ್ಕೊಂಡ್ರಂತೆ. ಅವ್ರು ಕಳ್ಕೊಂಡಿದ್ದಕ್ಕೆ ಅವ್ರಿಗೆ ಐವತ್ತು ಐವತ್ತು ಅನುಪಾತದಲ್ಲಿ ಇಪ್ಪತ್ತು ಸಾವಿರ ಚದರ ಮೀಟರ್ ನಿವೇಶನಗಳು ಕೊಟ್ಟವ್ರೆ. ಈ ತರ ಸೈಯದ್ ಯೂಸುಫ್ಗಳ ಫೈಲ್ ಒಂದ್ ಇಪ್ಪತ್ತು ಫೈಲ್ ಇದಾವೆ. ಆ ಇಪ್ಪತ್ತು ಫೈಲು ನಾಪತ್ತೆ ಆಗವೆ ಇವಾಗ. ಆ ಇಪ್ಪತ್ತು ಫೈಲನ್ನು ಆರ್ ಟಿ ಐ ಕಾರ್ಯಕರ್ತರುಗಳಾಗ್ಲಿ, ವಕೀಲರುಗಳಾಗ್ಲಿ, ಮತ್ತೊಬ್ರಾಗ್ಲಿ ಅರ್ಜಿ ಹಾಕಿದ್ರೆ ಆ ಫೈಲ್ ಮಿಸ್ಪ್ಲೇಸ್ ಆಗೈತೆ, ಆ ವರ್ಕ್ ಐತೆ, ಈ ವರ್ಕ್ ಐತೆ ಅಂತೇಳಿ ಬರೀ ಬೋಗಸೆ ಕೊಡ್ತಿರೋದು. ಆ ಈ ರೀತಿ ಸತ್ತೋದವರು, ಭೂಮಿ ಮೇಲೆ ಇಲ್ಲದೆ ಇರೋಂಥವ್ರು, ಮತ್ತೆ ಬೇರೆ ವ್ಯಕ್ತಿಗಳನ್ನ ಈ ಹೆಸರಲ್ಲಿ ಕುಂಡಿಸ್ಕೊಡ್ತಾ ಇರೋಂಥದ್ದು, ಇಂಥ ಸೈಟ್ಗಳು, ಇಂಥ ಸೈಯದ್ ಯೂಸುಫ್ಗಳು ನೂರು ಜನ ಇದ್ದಾರೆ ಇವರು. ಹ್ಮ್ ಇಲ್ಲಿ ರೈತರುಗಳು ಕೊಟ್ಟು ಕಿಕ್ ಬ್ಯಾಕ್ ತಗೊಳ್ಳೋಂಥದ್ದು, ಆಮೇಲೆ ರಿಯಲ್ ಎಸ್ಟೇಟ್ ಗಳಿಗೆ ಬ್ರೋಕರ್ಗಳಿಗೆ ಕೊಟ್ಬಿಟ್ಟು ಕಿಕ್ ಬ್ಯಾಕ್ ತಗೊಳ್ಳೋಂಥದ್ದು ಸೈಟ್ಗಳನ್ನ, ಮತ್ತೆ ಭೂಮಿ ಮೇಲೆ ಇಲ್ಲದೆ ಇರೋರು ಕೊಟ್ಬಿಟ್ಟು ಅವರಿಂದ ಹಿಂದ್ಗಡೆ ಬಾಗ್ಲಿಂದ ಬರ್ಸ್ಕೊಳ್ಳೋಂಥದ್ದು ಸರ್. ಇದು ಇವರು C C T V footages ಕ್ಯಾಮ್ರಾಗಳು, ಮತ್ತೆ ಸಬ್ ರಿಜಿಸ್ಟರ್ ಆಫೀಸಲ್ಲಿ ಇರೋಂತಹ ರೆಕಾರ್ಡ್ಗಳು, ಮತ್ತೊಂದು ಮಗ್ದೊಂದು ಇಲ್ಲೇ ತನಿಖೆ ಮಾಡಿದ್ರೆ ಇಲ್ಲೇ ಬಟಾ ಬಯಲಾಯ್ತದೆ. ಈ ರೀತಿ ಅಕ್ರಮ ಎಸಗ್ತಾ ಇರೋಂಥದ್ದು. ಈ ವಿಚಾರವಾಗಿ ಸರ್ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲೇನೆ ನಾವು ಅರ್ಬನ್ ಡೆವಲಪ್ಮೆಂಟ್ ಅಥಾರಿಟಿಗೆ ಗಮನಕ್ಕೆ ತಂದಾಗ ನಾಲ್ಕು ಐದು ಎರಡ್ ಸಾವಿರದ ಇಪ್ಪತ್ತೊಂದು ಅಂದ್ರೆ ಎರಡ್ ಸಾವಿರದ ಇಪ್ಪತ್ತು ನವೆಂಬರ್ ಅಲ್ಲಿ ಇವ್ರು ಏನ್ ರೆಸಲ್ಯೂಷನ್ ಮಾಡಿ ಆಗ್ಲೇನೆ ಭ್ರಷ್ಟಾಚಾರ ಮಾಡ್ತಿರ್ತಾರೆ. ಪಾರ್ಟ್ ಫೋರ್ ಅಲ್ಲಿ ಡಾಕ್ಯುಮೆಂಟ್ ನಂಬರ್ ಒನ್ ನೋಡ್ಬೋದು. ಆದರೆ ಇತ್ತೀಚೆಗೆ ನಗರಾಭಿವೃದ್ಧಿ ಪ್ರಾಧಿಕಾರ ಸಭಾ ನಡವಳಿಗಳ ನಿರ್ಣಯಗಳನ್ನು ಪರಿ ಪರಿಶೀಲಿಸಿದಾಗ ಸರ್ಕಾರದ ಕಾಯ್ದೆ ನಿಯಮಗಳಿಂದ ವಿರುದ್ಧವಾಗಿ ನಿರ್ಣಯಗಳನ್ನು ಕೈಗೊಳ್ಳುತ್ತಿರುವುದು ಕಂಡುಬರುತ್ತಿದೆ. ಅಲ್ಲದೆ ಮಾಡುತ್ತಿರುವುದನ್ನು ಗಮನಿಸಲಾಗಿದೆ. ಅವ್ರು ಅವಾಗಲೇ ಗಮನಿಸ್ತಾರೆ ಸರ್, ಬೆಂಗಳೂರವರು ಅವಾಗಲೇ ಗಮನಿಸ್ತಾರೆ, ಎರಡ್ ಸಾವಿರದ ಇಪ್ಪತ್ತೊಂದನೇ ಇಸ್ವಿಲೇ ಗಮನಿಸ್ತಾರೆ. ಆಗೆಲ್ಲ ಕರೋನಾ ಸಂದರ್ಭಗಳು, ಮಿನಿಸ್ಟರ್ಗಳು, ಆಫೀಸರ್ಸ್ಗಳು, ಆ ಕಡೆ ಈ ಕಡೆ ಪ್ರಮೋಷನ್ಗಳು, ಟ್ರಾನ್ಸ್ಫರ್ಗಳು, ಹಂಗೆ ಹಿಂಗೆ ಅಂತೇಳಿ ಈ ಕಡತ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಕೇವಲ ಐದೇ ತಿಂಗಳಲ್ಲಿ ಅವ್ರ ಗಮನಕ್ಕೆ ಬಂದು ಅವರು ನೋಟಿಫಿಕೇಶನ್ ಮಾಡ್ತಾರೆ. ಆಮೇಲೆ ನೆಕ್ಸ್ಟ್ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಈ ನಾಲ್ಕು ಪತ್ರ ಹೇಳ್ತಿದ್ದೀನಲ್ಲ, ಅದರಲ್ಲಿ ನೀವು ಈ ರೀತಿ ಏನ್ ಬೈಲಾ ಮಾಡ್ಕತ್ತಿದ್ದೀರಾ, ಇದು ಮದರ್ ಆಕ್ಟ್, ಮದರ್ ಎನಾಕ್ಟ್ಮೆಂಟ್ಗೆ ವಿರುದ್ಧವಾಗಿ ಬೈಲಾ ಮಾಡ್ಕತ್ತಿದ್ದೀರಾ, ಇದು ನಮ್ ಗಮನಕ್ಕೆ ಬಂದೈತೆ, ಹುಷಾರಾಗಿರ್ರಿ, ಆ ಥರ ಏನಾದ್ರು ಮಾಡಿದ್ರೆ ಕ್ಯಾನ್ಸಲ್ ಮಾಡ್ರಿ ಅಂತ ಹೇಳಿ ವಾರ್ನಿಂಗ್ ಕೊಟ್ಟಿರ್ತಾರೆ. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲೇನೆ ವಾರ್ನಿಂಗ್ ಕೊಟ್ಟಿರ್ತಾರೆ. ಎರಡ್ ಸಾವಿರದ ಇಪ್ಪತ್ತೆರಡರಲ್ಲಿ ಇದೇ ವಾರ್ನಿಂಗ್ ಆಧಾರದ ಮೇಲೆ ಇದೇ ದಿನೇಶ್ ಕುಮಾರ್ ಲೋಪ ಕಂಡು ಬಂದಲ್ಲಿ ಸಂಬಂಧಪಟ್ಟ ಅಧಿಕಾರಿ ನೌಕರರು ನೇರ ಹೊಣೆಗಾರನನ್ನಾಗಿ ಮಾಡಿಸಿ ಶಿಸ್ತು ಕ್ರಮ ಕೈಗೊಳ್ತೇನೆ ಅಂತೇಳಿ ಇವರೇ ಆಫೀಸ್ ಮೆಮೊರಾಂಡಮ್ ಮಾಡ್ತಾರೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಮತ್ತೆ ಇನ್ನೊಂದ್ ಸರ್ತಿ ನಾವು ರಿಕ್ವಿಷನ್ ಕೊಟ್ಟಾಗ ತುಂಡು ಭೂಮಿ ಹಂಚಿಕೆ ಭೂ ಪರಿಹಾರವಾಗಿ ಜಾಗ ನೀಡುವ ಕುರಿತು ಮಾರ್ಗಸೂಚಿ ತಯಾರಿಸುವ ಅವಶ್ಯಕತೆ ಇರುತ್ತದೆ. ಸದರಿ ಮಾರ್ಗಸೂಚಿಯ ತಯಾರಿಸುವವರೆಗೆ ಇಂತಹ ಪ್ರಕರಣಗಳಲ್ಲಿ ಯಾವುದೇ ನಿರ್ಣಯಗಳನ್ನು ಕೈಗೊಳ್ಳದಂತೆ ತಮಗೆ ತಿಳಿಸಲು ನಿರ್ದೇಶಿಸಲ್ಪಟ್ಟಿರುತ್ತೇನೆ ಅಂತ ಹೇಳ್ಬಿಟ್ಟು ಸರ್ಕಾರದ ಅಧೀನ ಕಾರ್ಯದರ್ಶಿಗಳು ಹದಿನಾಲ್ಕು ಮೂರು ಎರಡ್ ಸಾವಿರದ ಇಪ್ಪತ್ತ್ ಮೂರು ಕೇಳಿರ್ತಾರೆ. ಸರ್ ಸರ್ ಇಲ್ಲಿ ಎರಡ್ ಸಾವಿರದ ಇಪ್ಪತ್ತೆರಡು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಗೌರ್ಮೆಂಟ್ ಏನೇನೆ ಮೂಡಾದವ್ರಿಗೆ ವಾರ್ನಿಂಗ್ ಕೊಟ್ಟಿರ್ತದೆ, ನೋಡ್ರಿ ಈ ತರ ಎಲ್ಲ ಇರ್ರೆಗ್ಯುಲಾರಿಟೀಸ್ ಐತೆ, ನಿಮ್ಗೆ ಮಾರ್ಗಸೂಚಿ ಡಿ ಪಿ ಆರ್ ತಯಾರು ಮಾಡೋವರೆಗೂ ನೀವು ಸೈಲೆಂಟ್ ಆಗಿರ್ಬೇಕು, ಗಪ್ಚುಪ್ ಅಂತ ಇರ್ಬೇಕು ಅಂತ ಅಂದ್ರೆ ಈಗಲೂ ಸರ್ ಕಳೆದ ತಿಂಗಳು ಇಪ್ಪತ್ತೈದು ಸೈಟ್ ರಿಜಿಸ್ಟರ್ ಮಾಡ್ಕೊಟ್ಟವ್ರೆ ಸರ್. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲೇನೆ ಇವ್ರದೇ ಸರ್ಕಾರದ ಆದೇಶಗಳಿಗೆ ಇವ್ರಿಗೆ ಬೆಲೆ ಕೊಡೋಕೆ ಆಗೋದಿಲ್ವಾ ಸರ್? ಇವ್ರು ಸರ್ಕಾರದ ಆದೇಶಕ್ಕೆ ಬೆಲೆ ಕೊಟ್ಟಿಲ್ಲ ಅಂತಂದ್ರೆ ಇದೊಂದೇ ಗ್ರೌಂಡ್ ಮೇಲೆ ಯಾರು ತಪ್ಪಿತಸ್ಥ ಅಧಿಕಾರಿಗಳಿರ್ತಾರೆ ಅವ್ರನ್ನ ಸಸ್ಪೆಂಡ್ ಮಾಡಬೇಕಾಗಿತ್ತು. ಪೆಂಡಿಂಗ್ ಎನ್ಕ್ವೈರಿ ಸಸ್ಪೆಂಡ್ ಮಾಡಿ ಇಲ್ಲಿ ಬಾಕಿ ಕೆಲಸ ಮಾಡಬೇಕಾಗಿತ್ತು. ಇವ್ರನ್ನ ಟ್ರಾನ್ಸ್ಫರ್ ಅಂತ ಮಾಡೋರಂದ್ರೆ ಅದ್ರ ಅರ್ಥ ಏನು ಸರ್? ಇದರಲ್ಲೇ ಗೊತ್ತಾಯ್ತಾ ಇದೆ ಸರ್ ಇಲ್ಲಿ ಭ್ರಷ್ಟಾಚಾರ ಎಷ್ಟರ ಮಟ್ಟಿಗೆ ಐತೆ ಅಂತ. ಫರ್ದರ್ ಸರ್, ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಹದಿನಾರು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಇದೇ ಅಧ್ಯಕ್ಷರು ಮರಿಗೌಡರು ಸಹ ಇಷ್ಟೊಂದು ಅಕ್ರಮ ನಡೀತಾ ಇತ್ತಪ್ಪ, ಇದ್ರ ಮೇಲೆ ಶಿಸ್ತು ಕ್ರಮ ಜರುಗಿಸಲು ನಾನು ಮುಂದಾಗ್ತೀನಿ ಅಂತೇಳಿ ಅವರು ಸಹ ಒಂದು ನೋಟ್ ಮಾಡಿರ್ತಾರೆ. ಈ ಹದಿನಾರು ಮೂರು ಎರಡ್ ಸಾವಿರದ ಇಪ್ಪತ್ನಾಲ್ಕು ಆದ್ಮೇಲೂ ರಿಜಿಸ್ಟ್ರೇಷನ್ಗಳಾಯ್ತವೆ. ಅಂದ್ರೆ ಸರ್ ಇವ್ರಿಗೆ ಯಾವುದೇ ರೀತಿ ಕಾನೂನಿನ ಭಯ ಇಲ್ಲ, ಹಿರಿಯ ಅಧಿಕಾರಿಗಳ ಭಯ ಇಲ್ಲ. ಇಷ್ಟೊಂದು ಭ್ರಷ್ಟಾಚಾರ ಮಾಡಿರೋಂಥ ವ್ಯಕ್ತಿನ ಸಸ್ಪೆಂಡ್ ಮಾಡೋದು, ಡಿಸ್ಮಿಸ್ ಮಾಡೋದು, ಜೈಲು ಕಳಿಸೋದು ಬಿಟ್ಟು ಟ್ರಾನ್ಸ್ಫರ್ ಅಂತ ಹೇಳ್ಬಿಟ್ಟು ತೇಪೆ ಸವರ್ತಾ ಇರೋದು ಇದೆಲ್ಲ ಅಕ್ಷಮ್ಯ ಅಪರಾಧ ಸರ್. ಇವ್ರ ಮೇಲೆ ನಾವು ಕ್ರಿಮಿನಲ್ ಕೇಸು ಸಹ ದಾಖಲಿಸಿದೀವಿ. ಈ ತರ ಸತ್ತೋಗಿರೋರು ಭೂಮಿ ಮೇಲೆ ಇಲ್ಲದೆ.